ಯಾರೋ ಒಬ್ರು ಎಲ್ಲರೂ.
ಅಧ್ಯಕ್ಷರ ಕ್ಯಾಮ್ರಾ ಬಂದಿರ್ರಿ.
ಏನಿಲ್ಲಕ್ಕ.
ಕಸ ಆ ಕಡೆ ಅವ್ರ ಮನೆ ಆ ಕಡೆ ನಾನು. ಅದೇ ನಾವು ಹೇಳಿದ್ರ ಈಗ ಅವ್ರ ಪ್ಲೇಸಿಗೆ ಇವ್ರು ಬರ್ತಾರೆ. ಎಲ್ಲರ ಅಧ್ಯಕ್ಷರಾಗಿ.
ನಾವು ₹1,500 ಇದು ಒಂದು ಯಶಸ್ವಿ.
185ನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆಯ ಅಂಗವಾಗಿ ಇವತ್ತು ರಕ್ತದಾನ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಕರೆ ನಮ್ಮ ಕರೆಗೆ ಹೋಗೊಟ್ಟು ಇಲ್ಲಿ ಆಗಮಿಸಿದ ಪ್ರತಿಯೊಬ್ಬರಿಗೂ ನಾನು ಸಂಘದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಪ್ರತಿ ವರ್ಷವೂ ನಮಗೆ ಇದೇ ರೀತಿ ಸಹಕಾರ Sagara Rotary Red Cross Blood Bank ಅವರು ನಮಗೆ ಅನುವು ಮಾಡಿಕೊಡ್ತಾ ಇದ್ದಾರೆ. ಅದರಲ್ಲಿ ನಮಗೆ ಮುಖ್ಯವಾಗಿ ಸಂಗಮ್ ಸರ್ ಡಾಕ್ಟರ್ ಅವರು ನಮಗೆ ಪ್ರತಿ ಸಲ ನಮಗೆ ನಿರಂತರವಾಗಿ ನಮಗೆ ಸಹಕಾರ ಕೊಡ್ತಾ ಬಂದಿದ್ದಾರೆ. ಹಾಗೆ ಇಲ್ಲಿನ ವೈದ್ಯರು, ಸಿಬ್ಬಂದಿ ವರ್ಗದವರು ತುಂಬ ಸಹಕಾರ ಕೊಡ್ತಾ ಬರ್ತಾ ಇದ್ದಾರೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಸ್ವಾಗತ ಬಯಸ್ತೇನೆ. ಈ ಕಾರ್ಯಕ್ರಮದ ಮುಂದಿನ ಭಾಗವಾಗಿ ನಮ್ಮ ಸಂಘದ ಅಧ್ಯಕ್ಷರಾದ ಶ್ರೀಯುತ ಷಣ್ಮುಖ MB ಅವರು ಮುಂದುವರ್ಸ್ಕೊಂಡು ಹೋಗಬೇಕಾಗಿ ಕೇಳ್ಕೊಳ್ತೇನೆ.
ಯಾರು ಮಾಡ್ತಾರೆ?
ಅಧ್ಯಕ್ಷರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತಹ ನಮ್ಮ ಈ ಒಂದು ರೆಡ್ ಕ್ರಾಸ್ ಸಂಸ್ಥೆಯ ವೈದ್ಯಾಧಿಕಾರಿಗಳಾದಂಥ ಸಂಗಮ್ ಸರ್ ಅವರೇ, ನಮ್ಮ ಸಂಘದ ಮಾಜಿ ಅಧ್ಯಕ್ಷಗಳಾದಂತಹ ಅನಿಲ್ ಕುಮಾರ್ ಅವರೇ ಮತ್ತು ಸತೀಶ್ ಅವರೇ, ನಮ್ಮ ಸಂಘದ ಉಪಾಧ್ಯಕ್ಷರಾದಂಥ ಅರುಣ್ ಕುಮಾರ್ ಅವರೇ, ನಮ್ಮ ಕಾರ್ಯದರ್ಶಿಗಳಾದಂಥ ಪೊಲೀಸ್ ಆರ್ಡರ್ ಅವರೇ, ಕಿರಣ್ ಅವರೇ, ಹಿರಿಯ ಛಾಯಾಗ್ರಾಹಕರಾದಂಥ ನಮ್ಮ ಶ್ಯಾಮ್ ಅವರೇ ಮತ್ತು ನಮ್ಮ ಸಂಘದ ಪದಾಧಿಕಾರಿಗಳಾದಂತಹ ಅವಿನಾಶ್ ಅವರೇ ಮತ್ತು ಗಣೇಶ್ ಅವರೇ, ಅರುಣ್ ಕುಮಾರ್ ಅವರೇ,
ಸಾಗರದಾಗ ಬೆಂಗಳೂರಲ್ಲಿ. ಸರಿ ಸರಿ, ಮಾಡೋಣ. 4 ಗಂಟೆ ನೀವು ಹೋಗು, ನೀವು ಹೋಗು,
ನಿಮ್ಮೆಲ್ಲರಿಗೂ ನಾನು
ಎರಡು ಸೆಕ್ಷನ್ ಆಗುತ್ತಪ್ಪ.
ಮೊದಲನೇದಾಗಿ ಸ್ವಾತಂತ್ರ್ಯ ದಿನಾಚರಣೆಯ ಹಾಗೂ ವಿಶ್ವ ಛಾಯಾಗ್ರಹಣ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ.
3 3 6 ಬಂದ್ಬಿಟ್ಟು
ಆಗಸ್ಟ್ ತಿಂಗಳು ನಮ್ಮ ಭಾರತೀಯರಿಗೆ ಒಂದು ಸಡಗರದ ತಿಂಗಳು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕಂತಂದ್ರೆ ಆಗಸ್ಟ್ 8ರಂದು 8 1942ರಲ್ಲಿ ಕ್ವಿಟ್ ಇಂಡಿಯಾ ಚಳವಳಿಯನ್ನ ಮಹಾತ್ಮ ಗಾಂಧಿಯವರ ನೇತೃತ್ವದಲ್ಲಿ ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿ ಮಾಡಿ ಇಲ್ಲವೇ ಮಡಿ ಎಂಬ ಒಂದು ವೇದಘೋಷ ಇಟ್ಕೊಂಡು ಮಹಾತ್ಮ ಗಾಂಧಿಯವರು ಇದೇ ತಿಂಗಳು ಮಹಾರಾಷ್ಟ್ರದ ಗೋಮಾಳಿ ಎಂಬ ಮೈದಾನದಲ್ಲಿ ಈ ಒಂದು ಹೋರಾಟವನ್ನು ಹಮ್ಮಿಕೊಳ್ತಾರೆ. ತದನಂತರದಲ್ಲಿ ನಮಗೆ ಎಲ್ಲ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ಫಲವಾಗಿ ಆಗಸ್ಟ್ 15, ಇದೇ ತಿಂಗಳು ಆಗಸ್ಟ್ 15 1947ರಲ್ಲಿ ನಮಗೆ ಭಾರತೀಯರಿಗೆ ಬ್ರಿಟಿಷರ ಸಾಮ್ರಾಜ್ಯಶಾಹಿ ಅಧಿಕಾರದಿಂದ ನಮಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗತ್ತೆ. ಇದಕ್ಕೂ 100 ವರ್ಷದ ಹಿಂದೆ ಸುಮಾರು ಆಗಸ್ಟ್ 19 1839 ನಮ್ಮ ಛಾಯಾಗ್ರಹಣ ದಿನಾಚರಣೆ, ಛಾಯಾಗ್ರಹಣವನ್ನ ಈ ಜಗತ್ತಿಗೆ ಪರಿಚಯವಾಗುತ್ತೆ. ಇದು ಯಾಕೆ ಹೇಳ್ತಿದ್ರೆ ಅಂದ್ರೆ, ಈ ಎಲ್ಲ ಈಗೇನು ಈ ಹೋರಾಟ ಈಗ ಸ್ವಾತಂತ್ರ್ಯ ಮುಖ್ಯವಾಗಿದೆ, ಜೊತೆಗೆ ಮನುಷ್ಯನ ಒಂದು ಮನಸ್ಸನ್ನು ಉಲ್ಲಾಸಭರಿಸುವಂತಹ ಒಂದು ಕ್ಷೇತ್ರ ಇದು. ಇವತ್ತು ಈ ಕ್ಷೇತ್ರ ತುಂಬಾ ಎತ್ತರಕ್ಕೆ ಬೆಳೆದಿದೆ, ಸಂತೋಷ. ಜೊತೆಗೆ ಇವತ್ತು ಏನಾಗಿದೆ ಅಂದ್ರೆ, ಈ ವೃತ್ತಿಯನ್ನು ಮಾಡಿಕೊಂಡು ಬರುವಂತಹ ನಮ್ಮಂಥವರಿಗೆ ಈ ಮುಂದುವರೆದ ತಂತ್ರಜ್ಞಾನದಿಂದ ತುಂಬಾ ಏನು ನಷ್ಟವಾಗಿದೆ. ಇವತ್ತು ಮೊಬೈಲ್ ಅನ್ನೋದು ಇವತ್ತು ಈ ಒಂದು ಬಂದ್ಬಿಟ್ಟು ನಮ್ಮಂಥ ಏನು ಈ ವೃತ್ತಿಯನ್ನು ಮಾಡ್ಕೊಂಡು ಹೋದವರಿಗೆ ಹಲವಾರು ರೀತಿಯಲ್ಲಿ ನಷ್ಟವನ್ನು ಉಂಟು ಮಾಡಿದೆ. ಎಷ್ಟು ಇದರಿಂದ ಜೊತೆಗೆ ಈ ಬ್ಲಡ್ ಕ್ಯಾಂಪನ್ನು ನಮ್ಮ ಸಾಗರ ರೋಟರಿ ಕ್ಲಬ್ ಆದಮೇಲೆ ಅವರ ಸಹಕಾರದಲ್ಲಿ ಪ್ರತಿ ವರ್ಷವೂ ಕೂಡ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಸಹಕಾರ ಹೀಗೆ ಇದ್ದರೆ ಇನ್ನೂ ಹೆಚ್ಚು.
ನಡೆದು ಬಂದ ದಾರಿಯ ಬಗ್ಗೆ ಸವಿಸ್ತರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ನಾನು ಸಂಘದ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೆ ನಮ್ಮ ವೈದ್ಯಾಧಿಕಾರಿಗಳಾದ ಸಂಗಮ್ ಸರ್ ಈ ಸಂದರ್ಭದಲ್ಲಿ ಬ್ಲಡ್ ಬ್ಯಾಂಕಿನ ಬ್ಲಡ್ಡಿನ ಮಹತ್ವದ ಬಗ್ಗೆ ನಮಗೆ ವಿಸ್ತಾರವಾಗಿ ತಿಳಿಸ್ಕೊಡ್ಬೇಕಾಗಿ ನಾನು ಅವರಲ್ಲಿ ವಿನಂತಿಸಿಕೊಳ್ತೇನೆ.
ಅಧ್ಯಕ್ಷರಾದಂಥ ಷಣ್ಮುಖ ಅವರೇ, ಡಾಕ್ಟರ್ ಸಚಿನ್ ಅವರೇ, ಎಲ್ಲ ಈ ಸಂಘದ ಪದಾಧಿಕಾರಿಗಳೇ ಮತ್ತು ಇಲ್ಲಿ ನೆರೆದಂಥ ಬ್ಲಡ್ ಬ್ಯಾಂಕಿನ ಸಿಬ್ಬಂದಿ, ಮೊಟ್ಟ ಮೊದಲನೇದಾಗಿ ಈ ಛಾಯಾಗ್ರಹಣ ಮತ್ತು ಇದರ ದಿನವಾಗಿ ನಾನು ತಮಗೆಲ್ಲರಿಗೆ ಶುಭಾಶಯಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ನಾನು ನೋಡಿದಂಗೆ ನಾನು ಯಾವಾಗ ಬೇಸರ ಆಗುತ್ತೋ ಆವಾಗ ನಾನು ಹಳೆಯ ಫೋಟೋಗಳನ್ನ ನೋಡ್ತಾ ಕೂತ್ಕೊಂಡು, ನನ್ನ ಸ್ಕೂಲ್ ಡೇಸ್, ನನ್ನ ಪ್ರೈಮರಿ ಸ್ಕೂಲು, ಅದರವಾಗಿಂದ ನಾವು, ನನಗೆ 65 ವರ್ಷ, ಆವಾಗಿಂದ ಸಣ್ಣ ಮಗುವಿದ್ದಾಗಿಂದ ನನ್ನ ಹತ್ರ ಫೋಟೋ ಇದೆ. ಅದಕ್ಕೆ ಕಾರಣ ತಮ್ಮ ಒಂದು ಈ ವೃತ್ತಿಯಿಂದ, ಆ ವೃತ್ತಿ ಇರೋದ್ರಿಂದ ನಮಗೊಂದು ಆ ಫ್ಲ್ಯಾಶ್ ಬ್ಯಾಕ್ ಆಗಲಿಕ್ಕೆ ಅನುಕೂಲ ಆಗುತ್ತೆ. ಅದೊಂದು ನಮಗೆ ಅದರದ್ದು ಖುಷಿ ಹೇಳಲಿಕ್ಕೆ ಬರಲ್ಲ, ಬಾಯಲ್ಲಿ ವರ್ಣಿಸ್ಲಿಕ್ಕೆ ಬರಲ್ಲ. ನಮ್ಮ ನಾವು ಫೋಟೋಗಳನ್ನ ನಾವು 60, 50, 60 ವರ್ಷದ ಹಿಂದಿನ ನೋಡಿದಂಥ ಫೋಟೋಗಳನ್ನ ನೆನೆಸ್ಕೊಂಡ್ರೆ ಅದು ಒಂಥರ ಭಾಳ ಖುಷಿ ಪಡುವಂಥ ವಿಚಾರ. ಹೀಗೆ ಅದಕ್ಕೆ ಮೂಲ ಕಾರಣ ನಮ್ಮ ಈ ಪ್ರೊಫೆಷನ್, ಈ ವೃತ್ತಿ ಏನಿದೆಯಲ್ಲ, ಆ ಥರ ಮುಖ್ಯವಾದಂಥ. ಆದರೆ ಷಣ್ಮುಖ ಅವ್ರು ಹೇಳ್ದಂಗೆ ಇತ್ತಿತ್ತಲಾಗಿ ಈ ಒಂದು ಆಧುನಿಕ ಯುಗದಲ್ಲಿ ಬೇರೆ ಬೇರೆ ಆವಿಷ್ಕಾರಗಳಿಂದ ಭಾಳಷ್ಟು ಪ್ರೊಫೆಷನ್ಗಳಿಗೆ ತೊಂದರೆ ಆಗಿದೆ. ಅದೇ ಥರ ನಮ್ಮ ಈ ಪ್ರೊಫೆಷನ್ಗೂ ತೊಂದರೆ ಆಗಿದೆ. ಅದರಲ್ಲಿಯೂ ತಾವು ಮೆಟ್ಟಿನಿಂತು ಸಾಕಷ್ಟು ಬೇರೆ ಬೇರೆ ಅಡ್ವೆಂಚರ್ಸ್ ಮಾಡ್ತಾ ಇದ್ದೀರಿ. ಮತ್ತು ಸರ್ಕಾರದಿಂದ ಇದಕ್ಕೆ ಉತ್ತಮವಾದಂಥ.